ಹರಿ ಓಂ, ನಮಸ್ಕಾರ ವೀಕ್ಷಕರೇ. ಈ ಆಷಾಢ ಮಾಸದ ಕೊನೆಯ ಮಂಗಳವಾರದಂದು ನಾವು ಬೆಂಗಳೂರಿನ ಉತ್ತರ ಹಳ್ಳಿ ಸಮೀಪದಲ್ಲಿರುವ ಗೌಡನಪಾಳ್ಯದಲ್ಲಿನ ದುರ್ಗಮ್ಮ ದೇವಸ್ಥಾನಕ್ಕೆ ದರ್ಶನಕ್ಕೆ ಹೋಗೋಣ ಬನ್ನಿ. ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಹರಿ ಓಂ, ನಮಸ್ಕಾರ. ನಮ್ಮ ಈ ದರ್ಶನ ವಾಹಿನಿ ಚಾನಲ್ಗೆ ಎಲ್ಲ ವೀಕ್ಷಕರು ಸಬ್ಸ್ಕ್ರೈಬ್ ಮಾಡಿದ್ದೀರಿ. ಆಕಸ್ಮಿಕವಾಗಿ ಮಾಡಿಲ್ಲದಿದ್ದವರು ಈಗಲೇ ಮಾಡಬೇಕಾಗಿ ವಿನಂತಿ. ಹಾಗೂ ನಮ್ಮ ಈ ಕಾರ್ಯಕ್ರಮಗಳು ತಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ತಮ್ಮ ಸಮೀಪದ ದೇವಾಲಯಗಳಿದ್ದಲ್ಲಿ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಆ ದೇವಾಲಯಗಳನ್ನು ನಮ್ಮ ದರ್ಶನ ವಾಹಿನಿ ನಿಮಗಾಗಿ ಕವರ್ ಮಾಡುತ್ತದೆ. ಹರಿ ಓಂ, ನಮಸ್ಕಾರ. ಈಗ ತಾವು ದರ್ಶನ ಮಾಡುತ್ತಿರುವುದು ಹನುಮಾನ್ಜಿ ದುರ್ಗಮ್ಮ ದೇವಸ್ಥಾನ. ತಾಯಿ ದುರ್ಗಾದೇವಿಗೆ ನಮಸ್ಕಾರ ಮಾಡುತ್ತಾ ಆಶೀರ್ವಾದವನ್ನು ಪಡೆಯೋಣ. ವೀಕ್ಷಕರೇ, ಈಗ ಸುಮುಖ ವೃಂದದವರು ಭಜನಾ ಸತ್ಸಂಗವನ್ನು ನಡೆಸುತ್ತಿದ್ದಾರೆ. ಅಲ್ಲಿಗೆ ದಯಮಾಡಿ.
ಮಹೇಶ್ವರಿ ಹೇ ಬನಶಂಕರಿ ವಾಣಿ ಸರಸ್ವತಿ ಪಾಲಯ ಮಾಂ. ಅಂಬ ಪರಮೇಶ್ವರಿ ಅಖಿಲಾಂಡೇಶ್ವರಿ ಆದಿಪರಾಶಕ್ತಿ ಪಾಲಯ ಮಾಂ. ಮಾತ ಮಹೇಶ್ವರಿ ಹೇ ಬನಶಂಕರಿ ವಾಣಿ ಸರಸ್ವತಿ ಪಾಲಯ ಮಾಂ. ಅಂಬ ಪರಮೇಶ್ವರಿ ಅಖಿಲಾಂಡೇಶ್ವರಿ ಆದಿಪರಾಶಕ್ತಿ ಪಾಲಯ ಮಾಂ. ಆದಿಪರಾಶಕ್ತಿ ಪಾಲಯ ಮಾಂ. ಕಂಚಿ ಕಾಮಾಕ್ಷಿ ಮಧುರೆ ಮೀನಾಕ್ಷಿ ಕಾಶಿ ವಿಶಾಲಾಕ್ಷಿ ಪಾಲಯ ಮಾಂ. ಓಂಕಾರೇಶ್ವರಿ ಹೀಂಕಾರೇಶ್ವರಿ ಭವಾನಿ ಶಂಕರಿ ಪಾಲಯ ಮಾಂ. ಕಂಚಿ ಕಾಮಾಕ್ಷಿ ಮಧುರೆ ಮೀನಾಕ್ಷಿ ಕಾಶಿ ವಿಶಾಲಾಕ್ಷಿ ಪಾಲಯ ಮಾಂ. ಓಂಕಾರೇಶ್ವರಿ ಹೀಂಕಾರೇಶ್ವರಿ ಭವಾನಿ ಶಂಕರಿ ಪಾಲಯ ಮಾಂ. ಅಂಬ ಪರಮೇಶ್ವರಿ ಅಖಿಲಾಂಡೇಶ್ವರಿ ಆದಿಪರಾಶಕ್ತಿ ಪಾಲಯ ಮಾಂ. ಆದಿಪರಾಶಕ್ತಿ ಪಾಲಯ ಮಾಂ. ಶ್ರೀ ಭುವನೇಶ್ವರಿ ರಾಜರಾಜೇಶ್ವರಿ ಅನಂತರೂಪಿಣಿ ಪಾಲಯ ಮಾಂ.
ಓಂಕಾರೇಶ್ವರಿ ಹ್ರೀಂಕಾರೇಶ್ವರಿ ಶ್ರೀ ಶಾಕಾಂಬರಿ ಪಾಲಯ ಮಾಂ. ಶ್ರೀ ಭುವನೇಶ್ವರಿ ರಾಜರಾಜೇಶ್ವರಿ ಅನಂತರೂಪಿಣಿ ಪಾಲಯ ಮಾಂ. ಓಂಕಾರೇಶ್ವರಿ ಹ್ರೀಂಕಾರೇಶ್ವರಿ ಶ್ರೀ ಶಾಕಾಂಬರಿ ಪಾಲಯ ಮಾಂ. ಅಂಬ ಪರಮೇಶ್ವರಿ ಅಖಿಲಾಂಡೇಶ್ವರಿ ಆದಿಪರಾಶಕ್ತಿ ಪಾಲಯ ಮಾಂ. ಮಾನಮಹೇಶ್ವರಿ ಹೇ ಬನಶಂಕರಿ ವಾಣಿ ಸರಸ್ವತಿ ಪಾಲಯ ಮಾಂ. ಅಂಬ ಪರಮೇಶ್ವರಿ ಅಖಿಲಾಂಡೇಶ್ವರಿ ಆದಿಪರಾಶಕ್ತಿ ಪಾಲಯ ಮಾಂ. ಆದಿಪರಾಶಕ್ತಿ ಪಾಲಯ ಮಾಂ. ಆದಿಪರಾಶಕ್ತಿ ಪಾಲಯ ಮಾಂ. ಆದಿಪರಾಶಕ್ತಿ ಪಾಲಯ ಮಾಂ. ನಮೋ ನಮೋ ವಿರೂಪಾಕ್ಷ. ರಮ ರಮಣನಲ್ಲಿ ಅಮಲ ಭಕುತಿ ಕೊಡು, ರಮ ರಮಣನಲ್ಲಿ ಅಮಲ ಭಕುತಿ ಕೊಡು. ನಮೋ ವಿಶಾಲಾಕ್ಷ, ನಮೋ ವಿಶಾಲಾಕ್ಷ, ನಮಃ ಪಾರ್ವತಿ ಪತಿನುತ ಜನಪರ ನಮೋ ವಿರೂಪಾಕ್ಷ, ನಮೋ ನಮೋ ವಿರೂಪಾಕ್ಷ. ನೀಲಕಂಠ ತ್ರಿಶೂಲಡಮರುಹಸ್ತಾಲಂಕೃತ ರಕ್ಷಾ ಪಾಲನೇತ್ರ ಪಾಲರುಂಡ ಮಣಿಮಾಲಕೃತ ವರ್ಷ ಶೀಲರಮ್ಯ ವಿಶಾಲ ಸುಗುಣ ಸಲ್ಲೀಲ ಸುರಾಧ್ಯಕ್ಷ ಶ್ರೀಲಕುಮೀಶನ ಓಲೈಸುವ ಭಕ್ತಾವಳಿಗಳ ಪಕ್ಷ, ಭಕ್ತಾವಳಿಗಳ ಪಕ್ಷ. ಆ ನಮಃ ಪಾರ್ವತಿ ಪತಿನುತ ಜನಪರ ನಮೋ ವಿರೂಪಾಕ್ಷ, ನಮೋ ನಮೋ ವಿರೂಪಾಕ್ಷ. ವಾಸವನುತ ಹರಿದಾಸ ಈಶ ಕೈಲಾಸ ವಾಸ ದೇವ ಸಾರಥಿಯ ಉಪಾಸಕ ಸುಜನರ ಪೋಷಿತ ಪ್ರಭಾವ ಪಾಲಿಸುತ್ತಿಯ ಅಶೇಷ ಜೀವರಿಗೆ ಈಶನೆಂಬ ಭಾವ ಈಶನಲ್ಲಿ ನಿಲ್ಲಿಸು ಮನವ ಮಹಾದೇವ, ಗಿರಿಜೇಶ ಮಹಾದೇವ. ನಮಃ ಪಾರ್ವತಿ ಪತಿನುತ ಜನಪರ ನಮೋ ವಿರೂಪಾಕ್ಷ, ನಮೋ ನಮೋ ವಿರೂಪಾಕ್ಷ. ಮೃತ್ಯುಂಜಯ ಉತ್ತಮ ಪದಯುಗ ಕೃತ್ಯನು ಸರ್ವತ್ರ. ಮೃತ್ಯುಂಜಯ ನಿನ್ನುತ್ತಮ ಪದಯುಗ ಕೃತ್ಯನು ಸರ್ವತ್ರ. ಹಸಿರ ತಲೆಗುವ ಕಲ್ಯಾಣ ಪೊರೆಯುತ್ತೀರೋ ತ್ರಿನೇತ್ರ. ನೆತ್ತಿರನಂದಿಕ ಯುಕ್ತಿರ ಬಾಣನ ಸತ್ಯದಿ ಸುಚರಿತ್ರ. ಕರ್ತೃ ಉಡುಪಿ ಸರ್ವೋತ್ತಮ ಕೃಷ್ಣನ ಪೌತ್ರ ಕೃಪಾ ಪಾತ್ರ, ಕೃಷ್ಣನ ಪೌತ್ರ ಕೃಪಾ ಪಾತ್ರ. ನಮಃ ಪಾರ್ವತಿ ಪತಿನುತ ಜನಪರ ನಮೋ ವಿರೂಪಾಕ್ಷ, ನಮೋ ನಮೋ ವಿರೂಪಾಕ್ಷ. ರಮಾ ರಮಣನಲ್ಲಿ ಅಮಲ ಭಕುತಿ ಕೊಡು, ರಮಾ ರಮಣನಲ್ಲಿ ಅಮಲ ಭಕುತಿ ಕೊಡು. ನಮೋ ವಿಶಾಲಾಕ್ಷ, ನಮೋ ವಿಶಾಲಾಕ್ಷ. ನಮಃ ಪಾರ್ವತಿ ಪತಿನುತ ಜನಪರ ನಮೋ ವಿರೂಪಾಕ್ಷ, ನಮೋ ನಮೋ ವಿರೂಪಾಕ್ಷ. ನಮೋ ವಿರೂಪಾಕ್ಷ, ನಮೋ ವಿಶಾಲಾಕ್ಷ, ನಮೋ ವಿರೂಪಾಕ್ಷ, ನಮೋ ವಿಶಾಲಾಕ್ಷ, ನಮೋ ವಿರೂಪಾಕ್ಷ, ನಮೋ ವಿಶಾಲಾಕ್ಷ.
ಹರಿ ಓಂ. ನಮಸ್ಕಾರ ವೀಕ್ಷಕರೇ. ಈ ಆಷಾಢ ಮಾಸದ ಕಾರ್ಯಕ್ರಮಗಳು, ಎಲ್ಲ ದೇವಿಯರ ದರ್ಶನಗಳು ನಮ್ಮ ದರ್ಶನ ವಾಹಿನಿಯಲ್ಲಿ ತಮಗೆ ಆಯಿತು. ಇದರೊಂದಿಗೆ ಆಷಾಢ ಮಾಸದ ದೇವಿಯರ ದರ್ಶನ ಕಾರ್ಯಕ್ರಮ ಸಂಪನ್ನವಾಗಿದೆ. ಮುಂದೆ ಶ್ರಾವಣ ಮಾಸದಲ್ಲಿ ವಿಷ್ಣು ದೇವರ ದೇವಸ್ಥಾನಗಳನ್ನು ನಾವು ನಿಮಗಾಗಿ ಚಿತ್ರೀಕರಿಸಿ ಪ್ರಸ್ತುತಪಡಿಸುತ್ತೇವೆ. ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಮತ್ತೊಮ್ಮೆ ತಮ್ಮಲ್ಲಿ ವಿನಂತಿ, ನಮ್ಮ ಈ ಚಾನಲ್ಲಿಗೆ ಸಬ್ಸ್ಕ್ರೈಬ್ ಎಲ್ಲರೂ ಆಗಿದ್ದೀರಿ, ಮರೆತಿರುವವರು ಹಿಂದೆ ಸಬ್ಸ್ಕ್ರೈಬ್ ಆಗಿರಿ. ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ. ನಮಸ್ಕಾರ. ಹರಿ ಓಂ.